ರೈತರಿಗೆ ಮಾಹಿತಿಯ ಕೊರತೆ ಇದೆ. Yelburaga ಮತ್ತು ಕುಕನೂರು ತಾಲೂಕಿನ ಸಹಕಾರಿ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿಲ್ಲ. ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ರೈತರಿಗೆ ಸಹಕಾರಿ ಕ್ಷೇತ್ರದ ಕುರಿತು ಸಮರ್ಪಕವಾಗಿ ಮಾಹಿತಿ ನೀಡುವ ಮೂಲಕ ಸಹಕಾರಿ ಕ್ಷೇತ್ರವನ್ನು ಬಲಿಷ್ಠಗೊಳಿಸಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ಆರ್ಕೆಡಿಸಿಸಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯ ಶೇಖರಗೌಡ ಉಳ್ಳಾಗಡ್ಡಿ ಹೇಳಿದರು. ಅವರು Yelburaga ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಭಾಂಗಣದಲ್ಲಿ ಜಾಗೃತಿ ಸಮಾವೇಶ ಆಯೋಜನೆ ಹಿನ್ನೆಲೆಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಹಕಾರಿ ಕ್ಷೇತ್ರದ ಕುರಿತು ರೈತರಿಗೆ ಮಾಹಿತಿ ಕೊರತೆಯಿಂದಾಗಿ ಸಹಕಾರಿ ಕ್ಷೇತ್ರ ಪ್ರಗತಿ ಸಾಧಿಸುವಲ್ಲಿ ಹಿಂದುಳಿದಿದ್ದು, ಅಭಿವೃದ್ಧಿಪಡಿಸುವ ಹೊಸ ಹೊಸ ಸಹಕಾರ ಕ್ಷೇತ್ರದ ಕಾರ್ಯಕ್ರಮಗಳನ್ನು ಆಯಾ ಕ್ಷೇತ್ರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡುವ ಮೂಲಕ ಜಾಗೃತಿ ಮೂಡಿಸುವುದು ಅವಶ್ಯವಿದೆ ಎಂದು ಹೇಳಿದರು.
ಈ ಕಾರ್ಯಕ್ರಮನ ನಾವು ಮಾಡ್ತಾ ಇರೋದು ರೈತರಿಗೆ ಈ ಸಹಕಾರಿ ಚಳವಳಿಯ ಬಗ್ಗೆ ಮಾಹಿತಿ ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ಲಿಕ್ಕೆ. ಇದನ್ನ ಬರೀ ನಾವು ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮಂತ್ರಿಗಳು, ಸಹಕಾರ ಮಂತ್ರಿಗಳು ಅವ್ರನ್ನೂ ಕೂಡ ಕರೆಸಿ ಇದನ್ನ ಸಾಮಾನ್ಯ ಜನರಲ್ಲಿ ಒಂದು ಇದು ಸಹಕಾರದ ಬಗ್ಗೆ ಇದು ಪರಿಜ್ಞಾನ ಅವರಿಗೆ ತಿಳುವಳಿಕೆ ಬರಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಸಮಾವೇಶ ಮಾಡ್ತಾ ಇದ್ದೀವಿ. ಆ ಸಮಾವೇಶದಲ್ಲಿ ಸಹಕಾರಿ ಪರಿಣಿತರನ್ನು ಕೂಡ ಕರೆಸಿ ನಾವು ಸಾಮಾನ್ಯ ಜನರಿಗೆಲ್ಲ ಮಾಹಿತಿಯನ್ನು ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಈ ಸಹಕಾರಿ ಚಳವಳಿ ಇರೋದು ರೈತರ ಸಲುವಾಗಿ. ಆಮೇಲೆ ಇದರಿಂದ ಸಾಕಷ್ಟು ಲಾಭಗಳು ರೈತರಿಗೆ ಅದಾವ. ಈಗ ನೀವು ಈ ಎಲ್ಲ ಸಂಘಗಳದ್ದು ಆಯ್ತು, ಅದರ ಜೊತೆ ಜೊತೆಗೆ ಈಗ ಒಂದೇ ನಾನು DCC ಬ್ಯಾಂಕ್ನಿಂದ ಹೇಳ್ಬೇಕು ಅಂದ್ರೆ, ಯಾರೇ ಸಾಲ ತಗೊಂಡ ರೈತ ಸತ್ತ ಅಂದ್ರೆ 50,000 ರೂಪಾಯಿ ಕೊಡ್ತೀವಿ. ಅದು ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ಇವು ಎಲ್ಲ ಮಾಹಿತಿಗಳನ್ನ ಒಂದೇ ವೇದಿಕೆಯಲ್ಲಿ ಎಲ್ಲ ರೈತರಿಗೂ ಮಾಹಿತಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಜಾಗೃತಾ ಸಮಾವೇಶವನ್ನು ಮಾಡ್ತಾ ಇದ್ದೀವಿ.
ಸರ್, ಸಾಲ ತಗೊಂಡ್ರಂತ ಹೇಳಿದ್ರಿ, ಆ ರೈತ ಮುಂದೆ ಸಾಲ ಕೊಡ್ತಾನೋ ಇಲ್ಲ?
ಯಾವ್ದ್ರೆ?
ಈಗ ಸಾಲ ಇರ್ತದ ಆ ರೈತಂದ, ನೀವು 50,000 ರೂಪಾಯಿ ಕೊಡ್ತೀರಿ ಸರ್, ಆ ರೈತ ಸಾಲ ಕಟ್ಟೋದು ಸರ್?
ಅದೇ ಆ 50,000 ಇದನ್ನ ಮಾಡ್ಕೊಂಡು ಉಳ್ಕಿದ್ದು ಕಟ್ಬೇಕಾಗ್ತದೆ.
ಹಾಂ ಹಾಂ ರೈಟ್.
ಹ್ಞೂ.
50,000 ಮುರ್ಕೊಂಡ ಕಟ್ಟೋದೆ
ಅಂದ್ರೆ ಕಮರ್ಷಿಯಲ್ ಬ್ಯಾಂಕ್ ಇರಲಿ, ಯಾವುದೇ ಇರಲಿ ಸರ್,
ಹಾಂ ಸರ್.
ಇಲ್ಲ,
ಇಲ್ಲ,
ನಿಮಗೆ
ನಮ್ಮ ಸಹಕಾರಿ ಸಂಘದಿಂದ ಸಾಲ ತಗೊಂಡಿದ್ರೆ ಮಾತ್ರ.
ಸಹಕಾರಿ ಸಂಘ ಸಂಸ್ಥೆ ಮಾತ್ರ.
ಮಾತ್ರ.
ಸಹಕಾರಿ ಸಂಘಗಳು ಮಾತ್ರ ಸರ್, ಇದು ಕಮರ್ಷಿಯಲ್ ಬ್ಯಾಂಕ್ ಬರಲ್ಲ, ಓನ್ಲಿ ಸಹಕಾರಿ ಸಂಘ.
ಹ್ಞೂ.
ಆಮೇಲೆ ಇದು ಪಕ್ಷಾತೀತವಾಗಿ ಈ ಕಮಿಟಿ ಒಳಗ ಪ್ರತಿಯೊಬ್ಬ ಎಲ್ಲಾ ಇವನು ಹಾಕೊಂಡಿವಿ.
ಇದು ಪಕ್ಷಾತೀತವಾಗಿ
ಕಮಿಟಿ ಒಳಗ ಪಕ್ಷಾತೀತವಾಗಿ ಸನ್ಮಾನ ಕೂಡ ಪಕ್ಷಾತೀತವಾಗಿ ಇಟ್ಕೊಂಡಿವಿ ನಾವು.
ಓಕೆ.
ಹಿರಿಯ ಸಹಕಾರಿಗಳಿಗೂ ಕೂಡ ಸನ್ಮಾನ ಮಾಡಿ, ಅಂದ್ರೆ ಅವರು ಇಷ್ಟು ದಿವಸ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಕ್ಕೆ ಅವ್ರನ್ನ ಸನ್ಮಾನ ಮಾಡಿ ನಮ್ಮಲ್ಲೇ ಇಂಥವ್ರು ಸೇವೆ ಸಲ್ಲಿಸ್ಯಾರ, ಅವ್ರನ್ನ ಗೌರವಿಸೋಣ ಅನ್ನೋ ದೃಷ್ಟಿಯಿಂದ ನಾವು ಸಮಾವೇಶವನ್ನು ಮಾಡ್ತಾ ಇದ್ದೀವಿ.
ಹೌದು.
ಈಗ ಉದಾಹರಣೆಗೆ ನಮ್ಮ ಈ ಸೊಸೈಟಿಗಳು ಬಹಳಷ್ಟು ಸಂಘಗಳಿಗೆ ಬಿಲ್ಡಿಂಗ ಇಲ್ಲ.
ಹ್ಞೂ ಸರ್.
ಈಗ ಅದಕ್ಕೆ ಏನೈತೆ, ನಮ್ಮ ಸಹಕಾರಿ ಮಂತ್ರಿಗಳನ್ನು ಕರೆಸಿ ಎಲ್ಲ ಕನಿಷ್ಠ ವರ್ಷಕ್ಕೊಂದು 5 ಸಂಘಗಳಿಗಾದ್ರೂ ಫಂಡ್ಸ್ ಕೊಡೋದು.
ಸರ್.
5 ಲಕ್ಷ ಕೊಡ್ಲಿ, 10 ಲಕ್ಷ ಕೊಡ್ಲಿ, ಕೊಟ್ಟನಪ್ಪ ಅಂದ್ರೆ ಬಿಲ್ಡಿಂಗ್ಗಳನ್ನು ಕಟ್ಟೋದಕ್ಕೆ. ಆಮೇಲೆ ಈಗ ಗೋಡೌನ್ ವೇರ್ಹೌಸ್ ನಮ್ Yelburgaದಾಗ ಇಲ್ಲ.
ಹ್ಞೂ.
ಇಲ್ಲಿ ನಾವ್ ಏನಾದ್ರು ಮಾಲ್ ಸ್ಟಾಕ್ ಮಾಡ್ಬೇಕು ಅಂದ್ರೆ ಗೋಡೌನ್ ಇಲ್ಲ ಇಲ್ಲ, ರೈತರಿಲ್ಲ ಕುಕ್ನೂರ್ಗೆ ಹೋಗ್ಬೇಕು, ಇಲ್ಲ ಕೊಪ್ಪಳ ಹೋಗ್ಬೇಕು.
ಹ್ಞೂ. ಹೌದು ಸರ್.
ಇದನ್ನ ನಾವು Yelburgaದಲ್ಲೇ ಒಂದು ಗೋಡೌನ್ ಕಟ್ಟಿದ್ವಿ ಅನ್ನಪ್ಪ ಅಂದ್ರೆ ಆ ಮಾಲ್ ಸ್ಟಾಕ್ ರೈತರಿಗೆ ಅನುಕೂಲ ಆಗುತ್ತೆ.
ನಂತರ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಚಂದ್ರಶೇಖರಯ್ಯ ಹಿರೇಮಠ್ ಮಾತನಾಡಿ, ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರಿ ಯೂನಿಯನ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಕೆಎಂಎಫ್, ಕೆಒಎಫ್, ಟಿಎಪಿಎಂಎಸ್, ಪಿಕಾರ್ಡ್ ಬ್ಯಾಂಕ್ ಹಾಗೂ ಇನ್ನಿತರೆ ಸಹಕಾರಿಗಳ ಸಂಘಗಳ ಸಹಭಾಗಿತ್ವದಲ್ಲಿ ಸಹಕಾರ ಮೂಡಿಸುವ ಕಾರ್ಯಕ್ರಮ ಅತ್ಯಂತ ಅವಶ್ಯವಿದೆ ಎಂದು ಹೇಳಿದರು. ಇನ್ನು ಜನವರಿ ಕೊನೆಯ ವಾರ ಇಲ್ಲವೇ ಫೆಬ್ರವರಿ ಮೊದಲ ವಾರದಲ್ಲಿ ತಾಲೂಕಿನಲ್ಲಿ ರೈತರ ಜಾಗೃತಿಗಾಗಿ ಬೃಹತ್ ಸಮಾವೇಶ ನಡೆಸಲಾಗುತ್ತಿದೆ ಎಂದು ಹೇಳಿದರು. ನಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರಿಗೆ ನೀಡುವ ಯೋಜನೆಗಳು, ಪ್ರಯೋಜನ, ಸಾಲ ಹಾಗೂ ಅದರ ಸವಲತ್ತುಗಳ ಬಗ್ಗೆ ಮಾಹಿತಿ ಕೊರತೆ ಇದೆ. ಹೀಗಾಗಿ ಸರ್ಕಾರದ ಅನೇಕ ಸೌಲಭ್ಯಗಳು ತಾಲೂಕಿನ ಪ್ರತಿ ರೈತರಿಗೆ ತಲುಪಿಸಬೇಕು ಮತ್ತು ಅವರನ್ನು ಸಹಕಾರ ಕ್ಷೇತ್ರದತ್ತ ಸೆಳೆಯಬೇಕಿದೆ. ಹೀಗಾಗಿ ತಾಲೂಕಿನಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಈ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಿದ್ದು, ಅವರ ಮಾರ್ಗದರ್ಶನದಲ್ಲಿ ರೈತರ ಜಾಗೃತಿ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು.
ಅಲ್ಲಿ 12 ಜನ ನಿರ್ದೇಶಕರಿರ್ತಾರೆ. ಇಷ್ಟು ದಿವಸ ಅವ್ರನ್ನ ಯಾರು ಕರೆದು ನಾವು, ಯಾಕಂದ್ರೆ ಅದ್ರ ಮಾಹಿತಿ ಅನುಭವ ಕೊರತೆ. ಈ ಸಾರಿ 34 BSS ಇರ್ತಕ್ಕಂಥ ಪ್ರತಿ BSS ನಲ್ಲಿ 12 ಜನ ನಿರ್ದೇಶಕರಿರ್ತಾರೆ, ಅಧ್ಯಕ್ಷ ಉಪಾಧ್ಯಕ್ಷ ಸೇರಿ ಅವರೆಲ್ಲರನ್ನೂ ಸೇರಿಸಿ, PLD ಬ್ಯಾಂಕಿನ ಎಲ್ಲ ನಿರ್ದೇಶಕರು ಸೇರಿ, KMF ಎಲ್ಲ ನಿರ್ದೇಶಕರು ಸೇರಿಸಿ, KF ಎಲ್ಲ ನಿರ್ದೇಶಕರು ಸೇರಿಸಿ, ಸ್ಕೋಪ್ ಯೂನಿಯನ್ ಅಂತ ಒಂದು ಬರುತ್ತೆ, ಸಹಕಾರಿ ಯೂನಿಯನ್ ಅಂತಂದು ಒಂದೊಂದು ಸಂಸ್ಥೆಯಿಂದ ಒಬ್ಬೊಬ್ಬರಲ್ಲಿ ಹೋಗಿರ್ತಾರೆ, ಅವ್ರು ಜಿಲ್ಲಾದಾಗಿರ್ತಾರೆ, ಅವ್ರನ್ನೂ ಸೇರಿಸಿ ಒಟ್ಟಾರೆ ಎಲ್ಲ ಸಹಕಾರಿಗಳನ್ನ ಮಾಹಿತಿ ಒಂದೇ ಇಲ್ಲ, ಎಲ್ಲ ಸಹಕಾರಿಗಳು.
ಇದು ಕೇವಲ ಒಂದೇ ಇದಲ್ಲ ರೀ, ಎಲ್ಲ ಸಹಕಾರಿ. ಈಗ PLDB ಇರ್ಬೋದು, TAPCMS ಇರ್ಬೋದು, ಹಾಲು ಉತ್ಪಾದಕರ ಸಂಘಗಳಿರ್ಬೋದು, ಎಣ್ಣೆ ಬೆಳೆಗಾರರ ಸಂಘ ಇರ್ಬೋದು, ಎಲ್ಲ ಸಂಘಗಳು, ಇದು ಒಂದೇ ಅಂತಲ್ಲ ರೀ, ಎಲ್ಲ ಸಂಘಗಳ ನಿರ್ದೇಶಕರು ಮತ್ತು ಕಾರ್ಯದರ್ಶಿಗಳನ್ನು ಕರೆಸಿ, CEOಗಳನ್ನು ಕರೆಸಿ ಅವರಿಗೆ ಮಾಹಿತಿ ಕೊಟ್ಟು ಜನರನ್ನು ಕರ್ಕೊಂಡು ಬರ್ರಿ.
ಎಣ್ಣೆ ಬೆಳೆಗಾರ
ಅವತ್ತಂದ್ರೆ ನಮ್ಮ ಸಹಕಾರಿ ಮಂತ್ರಿಗಳು ಬರ್ತಾರ, ಅವತ್ತು ಜನರಿಗೆ ಅವರು ತಿಳುವಳಿಕೆಯನ್ನು ಎಲ್ಲ, ಮತ್ತು ಅವತ್ತು ಬೇರೆ ಬೇರೆ ಪರಿಣಿತರನ್ನು ಕರೆಸ್ತೀವಿ. ಅವತ್ತು ಮಿನಿಸ್ಟರ್ ಬಂದ ದಿವಸ ಅವರು ಕೂಡ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ರೈತರಿಗೆ ಹಂಚಿಕೊಳ್ತಾರ ಅಂತ.
ಆದ್ರೆ ನೀವು ಇಷ್ಟೆಲ್ಲ ಶ್ರಮ ಪಟ್ಟರು ರೈತರಿಗೆ ಇದ್ರ ಬಗ್ಗೆ ಸಮರ್ಪಕವಾಗಿ ಮನವರಿಕೆ ಆಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಮನವರಿಕೆ ಮಾಡೋಕಂತ ಉದ್ದೇಶ ಇಟ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ ಕಾರ್ಯಕ್ರಮ.
ಈಗ ಇದುವರೆಗೆ ಆಗಿಲ್ಲ, ಮಾಡೋಣ ರೀ ನಾವು ನೀವು. ಈಗ ನಮ್ಗಿಂತ ನಿಮ್ದು ಮುಖ್ಯ.
ನಿಮ್ದು ಸಹಕಾರ ಬೇಕು, ನಿಮ್ದು ಸಹಕಾರ ಬೇಕು.
ಯಾಕಂದ್ರ ನೀವು ಪತ್ರಿಕೆಯಲ್ಲಿ ಹೆಂಗೆಂಗ ನೀವು ಇವನ್ನ ಹೆಚ್ಚಿಗೆ ನಮ್ಮ ಸಹಕಾರದ ಬಗ್ಗೆ ತಿಳುವಳಿಕೆ ಕೊಡ್ತೀರಿ, ಹಂಗೆ ಜನ ಜಾಗೃತ ಆಗ್ತಾರೆ.
ಸರ್, ಇದು ಸಹಕಾರಿ ಕ್ಷೇತ್ರದ ಪ್ರಾರಂಭ ಆಗಿದ್ದರೆ ಎಷ್ಟು ವರ್ಷ ಆಯ್ತು?
ಈಗ ಶತಮಾನಗಳೇ ಆಯ್ತು. 1901ರಲ್ಲಿ ಪ್ರಾರಂಭ ಆಯ್ತು ರೀ. ನಾವು ಶತಮಾನಗಳನ್ನು ಕಳೆದರೂ ಕೂಡ ಇನ್ನೂ ಈ ಪರಿಸ್ಥಿತಿಯಲ್ಲಿ ಇದ್ದೀವಿ.
ಎಸ್.
ಅದಕ್ಕೆ ಇದಕ್ಕೆ ಮುಂಚಿತವಾಗಿ ಎಜುಕೇಶನ್ ಕಾರಣ ಇತ್ತು. ಈಗಂತೂ ಬಹುಶಃ ನಮ್ಮ ತಾಲೂಕಂತೂ ಶಿಕ್ಷಣದಲ್ಲಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ. ಜನರನ್ನು ಜಾಗೃತ ಆಗ್ಯಾರ. ನೀವು ಈ ಹಿಂದಿನ ಚುನಾವಣೆಗಳನ್ನು ನೋಡಿದ್ರೆ, ಈ ವರ್ಷ ನಡೆದಿರ್ತಕ್ಕಂತಹ ಚುನಾವಣೆಗಳನ್ನು ನೋಡಿದ್ರೆ ಬಹುಶಃ ನಿಮ್ಮ ಗಮನಕ್ಕೂ ಬರ್ತದೆ, ಜನ ಜಾಗೃತ ಆಗ್ಯಾರ, ಮುಂದೆ ಬಂದು ಎಲ್ಲರೂ ಈಗ ನಾವು ಇದರಲ್ಲಿ ಭಾಗವಹಿಸಬೇಕು ಅನ್ನೋ ಭಾವನೆ ಬರ್ಲಿಕ್ಕತ್ತದ. ಅದಕ್ಕೆ ಇದಕ್ಕಂದ್ರೆ ಮಾಧ್ಯಮಗಳು ಮತ್ತು ನಾವು ನೀವು ಎಲ್ಲರೂ ಪ್ರಯತ್ನ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಈಗ ಇನ್ನೂ ಒಂದು ಪ್ರಶ್ನೆ, ಸರ್ಕಾರ ಮಾಡದಿರುವ ಕೆಲಸವನ್ನ ಸಹಕಾರಿ ಕ್ಷೇತ್ರ ಮಾಡಬೇಕು. ಯಾವ ನಿಟ್ಟಿನಲ್ಲಿ ಸರ್ಕಾರ ಮಾಡದಿರುವ ಕೆಲಸಗಳನ್ನ ಸಹಕಾರಿ ಸಂಘಗಳು ಮಾಡುತ್ತಿದೆ?
ಸಹಕಾರಿ ಸಂಘಗಳನ್ನು ಪ್ರತಿಯೊಂದು ಗ್ರಾಮ ಪಂಚಾಯತಿ ಒಂದು VSSN ವ್ಯವಸಾಯ ಸೇವಾ ಸಹಕಾರ ಸಂಘಗಳಿರ್ತಾವೆ. ಅಲ್ಲಿರ್ತಕ್ಕಂಥ 12 ಜನ ನಿರ್ದೇಶಕರು ಇರ್ತಾರೆ. ಅವರು 6 ಜನ ಜನರಲ್ ಇರ್ತಾರೆ, 2 2 ಇಯರ್ ಇರ್ತಾರೆ, ಒಂದು SC ಇರ್ತಾರೆ, ಒಂದು SC ಇರ್ತಾರೆ, ಇಬ್ಬರು ಮಹಿಳೆಯರು ಇರ್ತಾರೆ. ಅವ್ರನ್ನೆಲ್ಲ ಜಾಗೃತಿ.
ಇನ್ನು ಸಮಾವೇಶದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಭಾಗವಹಿಸಲಿದ್ದು, ಕಾನೂನು ಸಚಿವ HK Patil, ಶಾಸಕ ಬಸವರಾಜ ರಾಯರೆಡ್ಡಿ, ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಸೇರಿದಂತೆ ಮಂತ್ರಿಮಂಡಲದ ಇನ್ನಿತರ ಸಚಿವರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.